ನಮಸ್ಕಾರ ಸ್ನೇಹಿತರೆ, 2024ನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು, ಶುಕ್ರ, ಶನಿ ಇವರುಗಳ ಚಲನೆಯಿಂದ ವಿವಿಧ ರಾಶಿಗಳವರಿಗೆ ವಿವಿಧ ಫಲಗಳು ಏನೇನು ಕೊಟ್ಟಿದ್ದಾವೆ ಅನ್ನೋದನ್ನು ಹಿಂದಿನ ತಿಂಗಳವರೆಗೂ ಸಹ ನೋಡ್ತಾ ಬಂದಿದ್ದೀವಿ. ಈಗ ಜೂನ್ 24ರ 2024ರ ಜೂನ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ನೋಡೋಣ. ಕರ್ಕಾಟಕ ರಾಶಿಯವರಿಗೆ ಮೇ ತಿಂಗಳಿನ ಭವಿಷ್ಯಕ್ಕಿಂತ ಸ್ವಲ್ಪ ವ್ಯತಿರಿಕ್ತವಾದಂತಹ ಭವಿಷ್ಯನೇ ಈ ತಿಂಗಳು ಕಾಣ್ತಾ ಇದೆ. ಕಳೆದ ಸಾರಿ ಹೇಗೆ ಧನದ ಹರಿವು ಇತ್ತೋ ನಿಮಗೆ, ಈ ಸಾರಿ ಅದು ಸ್ವಲ್ಪ ನಿಧಾನವಾಗುವಂತಹ ಲಕ್ಷಣಗಳು ಗೋಚರ ಆಗ್ತಾ ಇದೆ. ನೀವು ಯತ್ನ ಕಾರ್ಯಗಳು ಅಂದರೆ ಯೋಜಿತ ಕಾರ್ಯಗಳು ಯಾವುದಾದ್ರೂ ಇದ್ದರೆ ಇಂತಿಷ್ಟು ಹಣ ಅಂತ ಅದಕ್ಕೆ ಮೀಸಲಾಗಿಟ್ಟಿದ್ರೆ ಅದು ಅದಕ್ಕಿಂತ ಅತಿ ಹೆಚ್ಚು ಖರ್ಚಾಗ್ತಕ್ಕಂತಹ ಅವಕಾಶಗಳು ನಿಮಗೆ ಒದಗಿ ಬರ್ತಾ ಇದೆ. ಸ್ವಲ್ಪ ಎಚ್ಚರ ಇರಬೇಕು. ನೀವು ದುಡ್ಡಿದೆಯಲ್ಲ ಅಂತೇಳಿ ಹೇಳಿ ಖರ್ಚು ಮಾಡೋಕ್ಕೆ ಹೋದರೆ ಅದು ಕೊನೆಯಲ್ಲಿ ಒಂದು ಪೈಸನೂ ಇಲ್ಲದೆ ತುಂಬ ಕಷ್ಟಕ್ಕೆ ಈಡಾಗಬೇಕಾದಂತಹ ಪರಿಸ್ಥಿತಿಯಲ್ಲಿ ನೀವು ಸಿಲುಕಿಕೊಳ್ಬೋದು. ಎಚ್ಚರ ಇರಿ. ಹಾಗೆ ನಿಮಗೆ ಮೋಸ ಮಾಡ್ತಕ್ಕಂತಹ ವ್ಯಕ್ತಿಗಳು ಸದಾಕಾಲ ನಿಮ್ಮ ಸುತ್ತಮುತ್ತಲೇ ತಿರುಗ್ತಾ ಇರ್ತಾರೆ, ನಯವಾಗಿ ಮಾತಾಡ್ತಾರೆ. ಆದರೆ ನೀವು ಎಚ್ಚರ ಇರಬೇಕು. ಯಾರೋ ಮೋಸ ಮಾಡ್ತಾರೆ ಅನ್ನೋಕ್ಕಿಂತ ನಾವು ಮೋಸ ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ ಅಲ್ವಾ? ನಮ್ಮ ಮನಸ್ಸು ಹಾಗೂ ಬುದ್ಧಿಯನ್ನು ನಾವು ನಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೆ ಆದರೆ ಯಾರೋ ಬಂದು ನಮಗೆ ಹೇಗೆ ಮೋಸ ಮಾಡ್ತಾರೆ ಅಲ್ವಾ? ಯಾರಾದರೂ ಬಂದು ಮೋಸ ಮಾಡ್ತಾರೆ ಅನ್ನೋಕ್ಕಿಂತ ಮೊದಲು ನಾವು ಮೋಸ ಹೋಗದೇ ಇರುವ ಹಾಗೆ ಎಚ್ಚರಿಕೆಯನ್ನು ಈ ತಿಂಗಳು ಕರ್ಕಾಟಕ ರಾಶಿಯವರು ತಪ್ಪದೆ ತಗೊಳ್ಳೇಬೇಕಾಗುತ್ತೆ. ಯೋಚಿಸಿ ಕಾರ್ಯವನ್ನು ಮಾಡಬೇಕಾಗುತ್ತೆ. ಯಾವುದನ್ನು ಸುಲಭಕ್ಕೆ ನಂಬಲಿಕ್ಕೆ ಹೋಗಬಾರ್ದು. ಯಾರೋ ನಯವಾಗಿ ಮಾತಾಡಿದ್ರು ಅಂತ ಹೇಳಿದರೆ ಅವರು ಒಳ್ಳೆಯವರು ಅಂತ ಅಲ್ಲ. ಯಾರೋ ಸ್ವಲ್ಪ ಕಟುವಾಗಿ ನಿಮಗೆ ರಿಯಾಕ್ಟ್ ಮಾಡಿದ್ರು ಅಂದರೆ ಅವರು ತುಂಬ ಕೆಟ್ಟ ವ್ಯಕ್ತಿಗಳು ಅಂತನೂ ಖಂಡಿತವಾಗಿಯೂ ಅಲ್ಲ. ಆಯಾ ಸಮಯಕ್ಕೆ ಅನುಗುಣವಾಗಿ ಅವರು ಇರ್ತಕ್ಕಂತಹ ಸಮಯದ ಕಾರಣಕ್ಕೋಸ್ಕರವಾಗಿ ಅವರು ಇರ್ತಕ್ಕಂಥ ಪರಿಸ್ಥಿತಿಗೆ ಅನುಗುಣವಾಗಿ ಅವರ ರಿಯಾಕ್ಷನ್ಸ್ಗಳು ಇರಬಹುದು. ಅದನ್ನು ನಂಬಿಕೊಂಡು ನೀವು ಕೂರುವ ಹಾಗೆ ಇಲ್ಲ. ಏನಿದೆ ಅನ್ನೋದನ್ನು ನೀವು ಯಥಾವತ್ತಾಗಿ ಪ್ರಶ್ನಿಸಿ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ನೀವು ಕೆಲಸ ಕಾರ್ಯಗಳನ್ನು ತಗೊಂಡಿದ್ದೇ ಆದರೆ ಇವೆಲ್ಲ ಸಂಕಷ್ಟ ಪರಿಸ್ಥಿತಿಗಳು ನಿಮ್ಗೆ ಏನೇನೂ ಅಲ್ಲ. ಬುದ್ಧಿ, ತಲೆಯಲ್ಲಿರೋ ಬುದ್ಧಿಯನ್ನು ಉಪಯೋಗಿಸ್ಕೊಳ್ಬೇಕು. ಅದನ್ನು ಹಾಗೆ ಡಿಪಾಸಿಟ್ ಇಟ್ಕೊಂಡಿದ್ರೆ ಏನು ಪ್ರಯೋಜನ ಹೇಳಿ? ಬೇಕಾದಷ್ಟು ಬುದ್ಧಿಶಕ್ತಿ ನಮ್ಗೆ ಕೊಟ್ಟಿದ್ದಾನಲ್ವಾ ದೇವರು. ಯಾವುದು ಸತ್ಯ, ಯಾವುದು ಇಲ್ಲ, ಎದುರಿಗಿರ್ತಕ್ಕಂತಹ ವ್ಯಕ್ತಿ ಏನು ಮಾತಾಡ್ತಾ ಇದ್ದಾರೆ ಅಥವಾ ಅವ್ರದ ಪರಿಸ್ಥಿತಿಗಳು ಏನಾಗ್ಬೋದು, ಒಂದು ಸೂಕ್ಷ್ಮ ಎಳೆ ನಮಗೆ ಅವರ ಮಾತಿನಿಂದ ಸಿಕ್ಕೇ ಸಿಗುತ್ತೆ ಅಲ್ವಾ? ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೀವು ತಗೊಂಡು ಗ್ರಹಿಸಬೇಕು. ಗ್ರಹಣೆ ಅನ್ನೋದು ಅತೀ ಮುಖ್ಯವಾಗಿರ್ತಕ್ಕಂಥದ್ದು. ಈ ಗ್ರಹಿಸ್ಬಿಟ್ಟು ನೀವು ಅರ್ಥ ಗ್ರಹಿಸಿ ಅವರ ಕಾರ್ಯ ಚಟುವಟಿಕೆಗಳನ್ನು ಗ್ರಹಿಸಿ ನಿಜವಾಗೂ ಒಳ್ಳೆಯ ವ್ಯಕ್ತಿಗಳು ನಿಮ್ಮ ಸಂಪರ್ಕದಲ್ಲಿ ಇದ್ದಾರೆ ಅಂದರೆ ಅದನ್ನು ನೀವು ಎಂಜಾಯ್ ಮಾಡ್ಬೋದು, ಅವರಿಂದ ಸಹಾಯವನ್ನು ನೀವು ಪಡ್ಕೊಳ್ಬೋದು. ಹಾಗೆ ನೀವು ಅವರಿಗೆ ಸಹಾಯವನ್ನು ಕೂಡ ತುಂಬು ಮನಸ್ಸಿನಿಂದ ಮಾಡ್ಬೋದು.
ಈ ರೀತಿಯಲ್ಲಿ ಕರ್ಕಾಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ನೀವು ವ್ಯವಹಾರಗಳನ್ನು ಮಾಡಿದ್ದೇ ಹೌದಾದರೆ ಈ ತಿಂಗಳಿನಲ್ಲಿ ಬರ್ತಕ್ಕಂತಹ ದುಃಖಗಳು ಎಲ್ಲವೂ ನಿಮಗೆ ಹೋಗುತ್ತೆ. ಇಲ್ಲ ಅಂತ ಹೇಳಿದರೆ ನಾನು ಈಗ ಏನು ಹೇಳಿದರೆ ಅದರ ವಿರುದ್ಧ ಎಲ್ಲವೂ ಆಗುತ್ತೆ. ಸಂತೋಷ ಪಡ್ತಕ್ಕಂಥ ಜಾಗದಲ್ಲಿ ನಿಜವಾಗಿ ದುಃಖವನ್ನು ಪಡಿಲೇಬೇಕಾಗುತ್ತೆ. ಎಲ್ಲೋ ಒಂಥರ ವಿಮನಸ್ಕರ ಆಗಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ನೀವು ಡಿಪ್ರೆಷನ್ಗೆ ಹೋಗಬೇಕಾಗುತ್ತೆ. ಎದುರಿಗೆ ಸಿಕ್ಕಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಕೆಟ್ಟವರೇ ಅನ್ನುವಂತಹ ಭಾವನೆ ನಿಮ್ಮಲ್ಲಿ ಮೂಡಬಹುದು. ಎಚ್ಚರ. ಈ ಪರಿಸ್ಥಿತಿ ಹೊರಗಿನ ಜನಗಳ ಜೊತೆಗೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ವ್ಯಕ್ತಿಗಳ ಜೊತೆಗೇ ನಡೆಯುವಂತಹ ಅವಕಾಶಗಳು ಹೆಚ್ಚು ಇದೆ. ಆದ್ದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಲೇಬೇಕಾಗುತ್ತೆ. ಎಷ್ಟು ಶಾಂತ ಚಿತ್ತತೆಯಿಂದ ಸುಮನಸ್ಕರಾಗಿರ್ತೀರೋ, ಎಷ್ಟು ಸಮಾಧಾನದಿಂದ ಇರ್ತೀರೋ, ಎಷ್ಟು ಸಮಸ್ಯೆಗಳನ್ನು ವಿಶ್ಲೇಷಿಸ್ತಕ್ಕಂತಹ ಸಾಮರ್ಥ್ಯವನ್ನು ನೀವು ಬೆಳೆಸ್ಕೊಳ್ತೀರೋ ಅದೇ ನಿಮ್ಮ ಭವಿಷ್ಯ ಆಗಿರುತ್ತೆ. ಮತ್ತು ಯಾವ ಗ್ರಹಗತಿಗಳು ಸಹ ನಿಮಗೆ ತೊಂದರೆಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಮನಸ್ಸೇ ನಿಮಗೆ ಗುರು, ನಿಮ್ಮ ಮನಸ್ಸೇ ನಿಮಗೆ ಶಕ್ತಿ. ಆದ್ದರಿಂದ ಕರ್ಕಾಟಕ ರಾಶಿಯವರು ನಿಜವಾಗಿಯೂ ಸ್ವಲ್ಪ ಬುದ್ಧಿಮತ್ತೆಯನ್ನು ಉಪಯೋಗಿಸ್ಕೊಂಡಿದ್ರೆ ನಿಮ್ಮ ಸಾಂಸಾರಿಕ ಜೀವನವಾಗಲಿ, ವೈವಾಹಿಕ ಜೀವನವಾಗಲಿ, ಪ್ರಗತಿಯಾಗಲಿ, ಹಣಕಾಸು, ಪ್ರತಿ ಒಂದು ವಿಚಾರಗಳು ಸಹ ಅತ್ಯಂತ ಯಶಸ್ಸನ್ನು ಪಡ್ಕೊಳ್ತವೆ. ಒಳ್ಳೆಯದಾಗಲಿ.